ದೇವನಹಳ್ಳಿ ಪಟ್ಟಣದ bjp ಕಚೇರಿಯಲ್ಲಿ ಬಿಜೆಪಿಯ ಧೀಮಂತ ನಾಯಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಲಿದಾನ ದಿನವನ್ನು ಆಚರಿಸಲಾಯಿತು. bjp ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಒಂದು ಧ್ವಜ ಒಂದು ಕಾನೂನು ನಿಯಮ ಹುಟ್ಟಿದೆ ಮುಖರ್ಜಿ ಅವರಿಂದ. ಅವರಿಗೆ ಭಾರತ ದೇಶದ ಬಗ್ಗೆ ಕಾಳಜಿ, ಬದ್ಧತೆ, ಸ್ವಾಭಿಮಾನವಿತ್ತು. ಭಾರತ ದೇಶ ಸುಭಿಕ್ಷವಾಗಿರಲಿ ಎಂಬ ಕಾರ್ಯದಲ್ಲಿ ದೂರದೃಷ್ಟಿ ಇತ್ತು. ಭಾರತ ದೇಶದ ಅಭಿವೃದ್ಧಿಗಾಗಿ ದುಡಿದವರನ್ನ ಕಾಂಗ್ರೆಸ್ ಹೀನಾಯವಾಗಿ ನಡೆಸಿಕೊಂಡಿದೆ. ಒಳ್ಳೆಯ ವ್ಯಕ್ತಿಗಳ ವಿಚಾರಗಳನ್ನ, ವ್ಯಕ್ತಿತ್ವಗಳನ್ನ ಕಾಂಗ್ರೆಸ್ ಸರ್ಕಾರ ಬಲಿ ಕೊಟ್ಟಿದೆ. ಆಗಿನ ಕೇಂದ್ರದಲ್ಲಿದ್ದ ಸರ್ಕಾರಕ್ಕೆ ನನ್ನ ಧಿಕ್ಕಾರ ಅಂತ ಕಾಂಗ್ರೆಸ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸನ್ಮಾನ್ಯ ನರೇಂದ್ರ ಮೋದಿಯವರು 11 ವರ್ಷಗಳ ಕಾಲ ಪೂರೈಸಿದ್ದಾರೆ. ಹಾಗೆ ನಮ್ಮ ಪಾರ್ಟಿಯ ಕಾರ್ಯಕ್ರಮಗಳಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಬಲಿದಾನ ದಿನದ ಒಂದು ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಮತ್ತು ದೇವನಹಳ್ಳಿ ತಾಲೂಕಿನ ಮಂಡಲ ಕಚೇರಿಯಲ್ಲಿ ಇವತ್ತು ಒಂದು ಹಮ್ಮಿಕೊಂಡಿದ್ವಿ. ಅವರಿಗೆ ಒಂದು ಗೌರವ ಸೂಚಿಸುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ.
ಸರ್, ಮುಖರ್ಜಿ ಅವರನ್ನ ಕಾಂಗ್ರೆಸ್ ಸರ್ಕಾರ ಬೇಕಂತೆ ಪೂರ್ವ ನಿಯೋಜಿತವಾಗಿ ಕೊಲೆ ಮಾಡ್ತಾ ಅನ್ನೋ ಒಂದು ಆರೋಪ ಇದೆ ಸರ್, ಇದ್ರ ಬಗ್ಗೆ ನೀವು?
ಭಾರತದಲ್ಲಿ 60-70 ವರ್ಷಗಳ ಕಾಲ ಸುದೀರ್ಘವಾಗಿ ಕಾಂಗ್ರೆಸ್ಸು ನಡೆಸ್ಕೊಂಬಂದಿರೋಂಥ ಏನಾದರೂ ಒಂದು ವಿಚಾರ ಇದ್ದರೆ ಈ ಥರದ್ದೇ ಮಾಡಿದ್ದಾರೆ. ಯಾರು ಒಳ್ಳೇದಿತ್ತು, ಒಳ್ಳೆ ವ್ಯಕ್ತಿಗಳಿದ್ರು ಅವ್ರನ್ನೆಲ್ಲಾದ್ರೂ ಬಲಿದಾನ ಮಾಡೋಂಥದ್ದು, ಮತ್ತೆ ಅವ್ರನ್ನ ಹತ್ತಿಕ್ಕುವಂಥದ್ದು, ಮತ್ತೆ ಅವರ ಬಗ್ಗೆ ಮುಚ್ಚಿಡುವಂಥನೇ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಅವರ ಇತಿಹಾಸನ ತೆಗೆದು ನೋಡಿದಾಗ ಪಾರ್ಟಿ ಯಾವುದಾದ್ರೂ ಇರಲಿ, ಅವರ ಒಂದು ಕಾರ್ಯವೈಖರಿ ಏನಿತ್ತು, ಸ್ವಾಭಿಮಾನ ಏನಿತ್ತು, ಈ ದೇಶದ ಬಗ್ಗೆ ಬದ್ಧತೆ ಏನಿತ್ತು, ಕಳಕಳಿ ಏನಿತ್ತು, ಈ ದೇಶ ಉಳಿಬೇಕು, ಈ ದೇಶ ಒಂದು ಬಾವುಟ ಒಂದು ಕಾನೂನು ಇರಬೇಕು ಅಂತ ಪ್ರಥಮವಾಗಿ ಅವರು ಹೋರಾಟ ಮಾಡಿದ್ದಂಥ ವ್ಯಕ್ತಿಯವರು. ಹಾಗಾಗಿ ದೇಶ ಸುಭಿಕ್ಷವಾಗಿರಲಿ ಅಂತ ಮಾತ್ರ ಅವರ ಒಂದು ಧ್ಯೇಯ ಉದ್ದೇಶ ಇತ್ತು. ಹಾಗಾಗಿ ಈ ಥರದ ಜನಗಳದ ಕಾಂಗ್ರೆಸ್ ಸರ್ಕಾರ ಹತ್ತಿಕ್ಕಿದೆ, ಅದನ್ನು ತಮಗೆಲ್ಲ ಗೊತ್ತಿದೆ. ಇವತ್ತು ಪರಿಸ್ಥಿತಿ ಆ ಥರ ಇಲ್ಲ. ಎಲ್ಲರಿಗೂ ಕೂಡ ಭಾರತ ದೇಶದ ಬಗ್ಗೆ ವಿಶ್ವಾಸ ಇದೆ. ಭಾರತದ ಪರವಾಗಿ ಇವತ್ತು ಏನು ನಿಂತಿದ್ದಾರೆ, ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೇದಾಗ್ತಿದೆ. ಅವರ ಬಗ್ಗೆ ಬಲಿದಾನದ ಬಗ್ಗೆ ಏನು ಅವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡಿತೋ ಅದಕ್ಕೊಂದು ಧಿಕ್ಕಾರ ಇರಲಿ ಅಂತ ಹೇಳ್ತಾ,
ಸರ್, 25ನೇ ತಾರೀಕು ದೇವನಹಳ್ಳಿ ಚಲೋ ಅಂತ ರೈತರು ಇಟ್ಕೊಂಡಿದ್ದಾರೆ ದೇವನಹಳ್ಳಿ ತಾಲೂಕಲ್ಲಿ. ನಿಮ್ಮ ಬೆಂಬಲ ಇದೆಯಾ ಸರ್?
ಕಾಂಗ್ರೆಸ್ ವಿರುದ್ಧವಾಗಿ?
ಈಗ ನಾವು ಯಾವುದೇ ಪಕ್ಷದ ವಿರುದ್ಧ ಇಲ್ಲ, ರೈತರಿಗೆ ಒಳ್ಳೇದಾಗಬೇಕು. 1804 ದಿವಸ 5 ದಿವಸ ಆಗಿದೆ ಇವತ್ತಿಗೆ ಅವರ ಒಂದು ಚಳುವಳಿ ಇಟ್ಕೊಂಡು. ಹಾಗಾಗಿ ಅವರಿಗೆ ಒಂದು ನ್ಯಾಯ ದೊರಕಲಿ, ಒಳ್ಳೇದಾಗಲಿ ಅನ್ನೋದು ಮಾತ್ರ ನಾವು ಕೂಡ ಹೇಳ್ಬೋದು. ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ರೈತರು ಯಾವತ್ತೂ ಆತ್ಮಹತ್ಯೆ ಮಾಡ್ಕೊಬಾರ್ದು ಮತ್ತು ರೈತರಿಗೆ ಯಾವತ್ತೂ ಕಷ್ಟ ಬರಬಾರ್ದು. ಹಾಗಾಗಿ ಅವ್ರಿಗೆ ಏನು ನ್ಯಾಯ ದೊರಕಬೇಕು, ದೊರಕಲಿ ಅನ್ನೋದು ಮಾತ್ರ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
Mendu News Network, ಸತ್ಯದ ಕನ್ನಡಿ.